ಅರ್ಥ ಆಯ್ತು ಸರ್ ಅದೇ ನೀವು ಪಾಳ್ಯಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದರೂ ಪಾದ ಪೂಜೆ ಮಾಡಬೇಕಾ ಮಾಡ್ಬೇಕಾ ಸರ್ ಈಗ ತಾವು ಅವರು ವಾರ ಆಯ್ತು ಇದು ಎ ಸಿ ವರೆ ಆರ್ಡರ್ ಮಾಡವ್ರೆ ಹದಿನೇಳು ಒಂದಕ್ಕೆ ಆರ್ಡ್ರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡಬೇಕು ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೆಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ ಆದ್ರೆ ತಮ್ಮ ಕೊಟ್ಟಿಲ್ಲ ಸರ್ ಹೇಳಿ ಯಾಕೆ ಐದ್ ತಿಂಗಳು ಬೇಕಾ ಆದೇಶ ಆದ್ಮೇಲೆ ಈ ತರದ್ದು ಎಷ್ಟು ಬಾಕಿ ಇದಾವೆ ಎಷ್ಟು ಈ ತರ ತಂಬಿಕೊಡಕ್ಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್ ಒಂದು ಬೋರ್ಡ್ ಏನಾದ್ರು ಹಾಕಿದೀರ ಹೋಗ್ಲಿ ಬೋರ್ಡ್ ಹಾಕ್ಬಿಡಿ ಹೋಗ್ಲಿ ಟ್ರಾನ್ಸ್ಪರೆನ್ಸಿ ಇದ್ರೆ ಅಟ್ ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಸರ್ ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಏನ್ ಅವರು ಬದುಕ್ಬೇಕಲ್ಲ ಓ ಒಂದು ಬೋರ್ಡ್ ಅನ್ನ ಹಾಕ್ಬಿಡಿ ಕೊಟ್ಬಿಟ್ಟು ಹೋಗ್ತಾರೆ ಅವ್ರೇನ್ ಕೊಡಲ್ಲ ಅಂತ ಏನ್ ಹೇಳಿಲ್ಲ ಮುಕ್ತಿ ಕೊಡಿ ಅಂತ ಕೇಳ್ತಾವ್ ಎಷ್ಟಪ್ಪ ರನ್ನಿಂಗ್ ರೇಟು ಸರ್ ಎಷ್ಟಮ್ಮ ಆಯ್ತಮ್ಮ ಆಯ್ತಮ್ಮ ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗ್ಬೇಕು ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ ಅದೇ ನೀವು ಕೊಡ್ಬೇಡ ಅಂದ್ರೆ ಕೊಡೋದಿಲ್ಲ ಆಯ್ತು ಅವ್ರು ಬರ್ತಾ ಇದಾರೆ ಕೇಸ್ ವರ್ಕರ್ ಕೊಟ್ಟಿಲ್ಲ ತರ್ಸ್ಕೊಂಡು ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ ಅಡ್ಡ ಇದೆಯ ತಂಬ್ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ ಹೋಗ್ಲಿ ಅದನ್ನ ಹೇಳ್ಬಿಡಿ ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ರನ್ನಿಂಗ್ ರೇಟ್ ಇದೆ ಜನ ಮಾತಾಡ್ತಾರೆ ಇಲ್ಲಿ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ ನಿಮ್ ಮುಂದೆ ಭಯ ಹೇಳಕ್ ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ ಯಾಕೆ ಮಾಡಿಲ್ಲಮ್ಮ ಇದು ಹೋಗ್ಲಿ ಆರ್ಡರ್ ಮಾಡಿರೋದು ನೀವು ನೋಡಿ ಅಮ್ಮ ಆರ್ಡರ್ ರಿಜೆಕ್ಟ್ ಮಾಡಬೇಕಾಗಿತ್ತು ಐ ವುಡ್ ಬಿನ್ ಹ್ಯಾಪಿಕ್ಟೆಡ್ ನಾವು ಹೋಗಯ್ಯಾಗದೇ ಇರೋದೆಲ್ಲ ಮಣಕ್ ಆಗಲ್ಲ ಅಂತ ಅವ್ರಿಗೆ ಬೈಕ್ ಕಳಿಸ್ತಾ ಇದೆ ನಾವು ಬೈಯೋದ್ರಲ್ಲಿ ಏನು ನನ್ಗೆ ಇರೋದಿದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚು ಇಲ್ಲ ಆಗದೆ ಇರೋದಿಲ್ಲ ಆಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ ನೀವೇ ಆರ್ಡರ್ ಮಾಡಿದ್ದೀರಮ್ಮ